ವೀರದೇವರ ಮಾಯವನ ಜೋಡಿ ಹಠ ಹಿಡಿದು ಕುಡ್ದದ್ದು ಕಂಚ ಬೋಲ ಸುಗಡಿ ಕುರಿ ಹಾಲ.
ಕುರಿ ಹಾಲು ಕುರಿ ಹಾಲು.
ಪಿಂಟು ಮಾಸ್ತರ್ ಹೇಳ್ತಾನ, ಅವ ಹಠ ಹಿಡಿದು ಕುಡ್ದದ್ದು ಕಂಚ ಬೋಲ ಸುಗಡಿ ಆಡಿನ ಹಾಲ.
ಇಲ್ಲೆಟ್ಟು ಪರಕ್ ಆತ್ರಲ್ಲ ಯಾಕೋ.
ಉತ್ತರ ಹೇಳೋಕ್ಕಿಂತ ಮೊದಲ ಪ್ರಶ್ನೆ ಗಂಭೀರ ಇರಬೇಕು.
ಹೌದು.
ಬೀರದೇವರು ಮಾಯವನ ಬಲ್ಲಿ ಬೇಡಿದ್ದು ಏನ ಆಡಿನ ಹಾಲೋ ಏನ ಕುರಿ ಹಾಲೋ?
ಕುರಿ ಹಾಲು.
ಅನ್ನೊಂದು ಕುರಿ ಕೊಟ್ರ ಇಬ್ಬರಿಗೂ ಸೌಂಡ್ ಆಗ್ತಾವ, ತಮ್ಮ ಒಂದು ಕುರಿ ಕೊಟ್ರ ಅನ್ನಗೆ ಎರಡು ಪಾಲು ಹೋಗ್ತಾವ, ತಮ್ಮಗ ಒಂದ ಪಾಲು ಉಳಿತಾವ. ಟೋಟಲ್ ಕುರಿ ಎಟ್ಟಿದ್ದು ಮಗನ ಇದನ್ನೊಂದು ಹೇಳಿ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡಿ.
ಹೊಡೆ ಹೊಡೆ.
ಪುಣ್ಯಾತ್ಮರೇ, ಇಲ್ಲಿವರೆಗೆ ನಮ್ಮ ಅಲ್ಪ ಕಲೆಯನ್ನು ಕಂಡು ಕಲೆಗೆ ಪರಮಾತ್ಮನ ಪಂಚಮುಖಗಳಲ್ಲಿ
ಹಾ ಹಾ. ಆಹಾ.
ಸದೋಜಾತ ಮುಖದಿಂದ ವಾಣಿಯಾಗಿ
ವಾಣಿಯಾಗಿ
ಭೂಲೋಕದಲ್ಲಿ ಅವತರಿಸಿ ಬಂದಿರತಕ್ಕಂತಹ ರೇವಣ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಹೇಳಿ
ಸೂರಮ್ಮ ದೇವಿಯ ಸುತ ಪರಮದೇವರ ಕಂದ,
ಹೌದಾ?
ದುಷ್ಟರನ್ನ ಸಂಹಾರ ಮಾಡಿ ನಂಬಿದ ಭಕ್ತರನ್ನ ಕೈ ಹಿಡಿದು ಸಲುವಿ
ಆಹಾ, ಯಾರಿಪ್ಪ?
ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂತ
ಆಹಾ, ಯಾರಿಪ್ಪ ನನ್ನಪ್ಪ?
ಗುರು ಬೀರದೇವರ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ
ಸಮರ್ಪಿಸುತ್ತ
ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು
ಆಹಾ
ಜತ್ತಿನಾರಾಯಣಪುರದಲ್ಲಿ ಸೂರ್ಯಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರಿಗೆ, ಪಾರೊಂದು ಪೋರಿ ಇರುವವರೆಗೆ ಕೀರ್ತಿಯನ್ನು ಉಳಿಸಿ
ಇರುವರೆಗೆ ಹೌದಾ?
ಗುರುವಿಗಾಗಿ ಸಾನ್ನಿಧ್ಯರಾಗಿ ಸವಿದು ಶ್ರೀಗಂಧದ ಕೊಟ್ಟಾಗಿ ನಗೆದು
ಹೌದು ಹೌದ್ರಿಪ್ಪ.
ಗುರು ಬೀರದೇವರಿಗೆ ಹುಲಿ ಹಾಲನ್ನ ತಂದ ಉಣಿಸಿರ್ತಕ್ಕಂತ
ಆಹಾ, ಅವನ್ ಯಾರಪ್ಪ ನನ್ನಪ್ಪ?
ಮಹಿಮಾ ಪುರುಷ ಮಾಲಿಂಗರಾಯನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತ
ಸುವರ್ಣ ಕರ್ನಾಟಕ
ಹ
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ತಾಲೂಕಿನ
ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂತ
ಆಹಾ, ಅವನ್ ಯಾರಪ್ಪ ನನ್ನಪ್ಪ?
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಬೆಳಗಾವಿ ಜಿಲ್ಲೆಯ
ಆಹಾ
ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ
ಆಹಾ, ಯಾರಪ್ಪ?
ನಿಪ್ಪಾಣಿ ತಾಲೂಕಿನ
ನಿಪ್ಪಾಣಿ ತಾಲೂಕಿನ
ಸುಕ್ಷೇತ್ರ ಅಕ್ಕೋಳ ಗ್ರಾಮದ
ಹಾ
ಪುಣ್ಯ ಭೂಮಿಯಲ್ಲಿ
ಹೌದು
ಕಲಿಯುಗದಲ್ಲಿ ಮಾಳಿಂಗರಾಯನ ಪ್ರತಿರೂಪ
ಪ್ರತಿರೂಪ
ಅವತರಿಸಿ ಬಂದಿರತಕ್ಕಂತ ಸಂತ ಬಾಳುಮಾಮನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಹೇಳಿ
ಇದೇ ಅಕ್ಕೋಳ ಗ್ರಾಮದ
ಹಾ
ಒಂದ ಕ್ಷೇತ್ರಾಧಿಪಾಲಕನಾಗಿರ್ತಕ್ಕಂಥ
ಹಾ ಹಾ ಯಾರಿಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ
ಜನಸಿ
ನಾಡಿನಾದ್ಯಂತ ಪವಾಡಗೈದು
ಹೌದಾ?
ಅಕ್ಕೋಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮಾಳಿಂಗರಾಯನ ಕರ್ತುಗದಿಯು ಕೂಡ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ
ಹಾ ಹಾ ಹೇಳಿ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹಾ ಹಾ ಏನಾಗೈತ್ರಿಪ್ಪ ಇಲ್ಲಿ?
ಮಾಳಿಂಗರಾಯನ ಜಾತ್ರೆಯನ್ನ ಹಮ್ಮಿಕೊಂಡು
ಹಮ್ಮಿಕೊಂಡು
ಬಹಳ ಒಂದ ಭಕ್ತಿಯಿಂದ ಬಂದ ಕೂಡಿರತಕ್ಕಂತ
ಹಾ
ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹೌದು,
ಜಟಾ ಮಠದವರಿಗೂ, ತತ್ವಜ್ಞಾನಿಗಳಿಗೂ
ಜ್ಞಾನಿಗಳಿಗೂ
ನಮ್ಮ ಹಳ್ಳೂರು ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಇವತ್ತ ಮಾಳಿಂಗರಾಯನ ಜಾತ್ರೆಯ ಒಂದ
ಹಾ
ನಿಮಿತ್ತವಾಗಿ
ಏನಾಗೈತ್ರಿಪ್ಪ ಇಲ್ಲಿ?
ಎರಡು ಡೊಳ್ಳು ಹಾಡಿನ ಮೇಳಗಳನ್ನ ಬರಮಾಡಿಕೊಂಡಿದ್ದೀರಿ ಪುಣ್ಯಾತ್ಮರೇ.
ಹಾ ಹೌದು,
ಎರಡು ಮೇಳಗಳ ಯಾವುವು ಅನ್ನತಕ್ಕಂಥದ್ದು ಈಗಾಗಲೇ
ಪಿಂಟು ಮಾಸ್ತರ್ ಅವ್ರು ಹೇಳ್ಯಾರಿಪ್ಪ.
ನಮ್ಮ ಕುಂಬಾರಿ ಗೇನಸಿದ್ದೇಶ್ವರ ಗಾಯನ ಸಂಘದೊಳಗ ಅಳಗಿ ಪಿಂಟು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿದ್ರು.
ಹಾ ಹೌದು,
ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ ಹಾ
ಪುಣ್ಯಾತ್ಮರೇ, ಮಾಳಿಂಗರಾಯನ ವಂಶಸ್ಥರಾಗಿರ್ತಕ್ಕಂಥ ಅಕ್ಕೋಳ ಗ್ರಾಮದ ಗುರು ಸ್ವರೂಪಿಗಳು ನಮ್ಮ ಹಾಲಮತದ ಒಂದು ಮಠಮನಿಯವರು ಅಕ್ಕೋಳ ಗ್ರಾಮದ ನಮ್ಮ ಸೋಮರಾಯ್ ಮುತ್ತೆ ಅವರಿಗೆ ಕಾಕ ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಹೌದು ಹೌದು ಹೇಳಿ
ಅವರಿವರೆನ್ನದೇ
ಹಾ ಹಾ ಮತ್ತ್ಯಾರಿಪ್ಪ?
ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರತಕ್ಕಂಥ ಪುರಾಣ ಪಂಡಿತರೇ, ತತ್ವಜ್ಞಾನಿಗಳೇ, ವೇದಾಂತ ಬಲ್ಲವರೇ,
ಬಲ್ಲವರೇ
ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ವ್ಯಾಪಿಸಿಕೊಂಡಿರ್ತಕ್ಕಂಥ ಆತ್ಮ ಪರತ ಪರಮಾತ್ಮನಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಶರಣಾರ್ಥಿಗಳನ್ನ ಹೇಳಿ ಅಕ್ಕೋಳ ಗ್ರಾಮದ ಮಾಳಿಂಗರಾಯನ ಜಾತ್ರೆಯಲ್ಲಿ ಇಲ್ಲಿ ಎರಡು ಮೇಳಗಳನ್ನ ಕರೆಸಿ ಆ ಪರಮಾತ್ಮನ ಸೇವೆಯನ್ನ ಕೇಳಬೇಕೆಂದು ಆತುರತೆಯಿಂದ ಕೂಡಿರ್ತಕ್ಕಂಥ ಗುರಿ ಹಿರಿಯರಲ್ಲಿ
ಹೇಳಿ ಹಾ ಹಾ ಕರೆಸಿ ಹಾ. ಹಿರಿಯರಲ್ಲಿ
ಒಂದ ವಿನಂತಿ ಏನಪ್ಪಾ ನಮ್ಮ ಸಂಘದ ವತಿಯಿಂದ ಅಂದ್ರ,
ಏನ್ರಿಪ್ಪ ಅದು?
ನಾವು ಮಾಡುವಂತ ಒಂದು ಸೇವಾದಲ್ಲಿ,
ಸೇವಾದಲ್ಲಿ
ಹಾಡುವಂತ ಹಾಡಿನಲ್ಲಿ ಆಗ್ಲಿ, ಮಾತಾಡುವಂತ ಮಾತಿನಲ್ಲಿ ಆಗ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗ್ಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗ್ಲಿ,
ಹೌದು, ವಾದ್ಯದಲ್ಲಾದ್ರೂ ಕೂಡ
ಅನೇಕ ತಪ್ಪ ದೋಷಗಳು ಗೋಪಾಲ
ಆಗತ್ತಾವ. ತಾಂತ್ರಿ ಬ್ಯಾಡ್ರಿಪ್ಪ, ಆಗಾಕತ್ಯಾವ್ರಿ ಈಗ ಸದ್ದ
ಸಾರ್ಕ ಕಾರ್ಯಕ್ರಮ ದಿನನಿತ್ಯದಲ್ಲಿ ಇರೋದ್ರಿಂದ
ಇರೋದ್ರಿಂದ
ಸ್ವಲ್ಪ ವ್ಯತ್ಯಾಸ ಆಗ್ತದ. ಜ್ಞಾನಿ ಒಂದು ಮಾತನ್ನ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾರ.
ಬಲವಿಲ್ಲ,
ಏನಾದ್ರೂ ಲೋಪದೋಷಗಳ ನಮ್ಮಲ್ಲಿ ಕಂಡು ಬಂದಾಗ ತಪ್ಪನ್ನುವಂತದನ್ನ ತೆಗೆದ ಬದಿಗಿಟ್ಟು ಒಪ್ಪನ್ನುವಂತದ್ ಮಾತ್ರ ತಮ್ಮ ಆತ್ಮದಲ್ಲಿಟ್ಟುಕೊಂಡು ಸ್ವೀಕಾರ ಮಾಡಿ ಹೊತ್ತು ಹೊಂದುವರೆಗೆ ನಾವು ನೀವುಗಳು ಕೂಡಿ ಆ ಭಗವಂತನ ಸೇವೆಯಲ್ಲಿ ಪಾತ್ರರಾಗಬೇಕಾಗ್ಯದ ಪುಣ್ಯಾತ್ಮರೇ.
ಕಂಡು ಬಂದಾಗ ಸ್ವೀಕಾರ ಮಾಡಿ ಹೌದ್ ಹೌದ್ರಿಪ್ಪ, ಹೌದು.
ಈಗಾಗಲೇ ತಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಅಳಗಿ ಪಿಂಟು ಮಾಸ್ತರ್ ಅವರು
ಹಾ ಹಾ ಏನ್ ಮಾಡ್ಯಾರಿಪ್ಪ?
ಎರಡು ವಿಷಯಗಳನ್ನ ಕೇಳಿ ಒಂದು ವಿಷಯವೂ ಕೂಡ ಅವರು ಇಟ್ಟಾರ.
ಹಾ ಹಾ ಏ ಇಟ್ಟಾರಲ್ರಿಪ್ಪ.
ಅವರು ಎರಡು ಪ್ರಶ್ನೆಗಳನ್ನ ಏನ್ ಮಾಡಿದ್ರು
ಏನ್ ಮಾಡ್ಯಾರಿಪ್ಪ?
ಮತ್ತ ಒಂದು ವಿಷಯ ಯಾವ್ದಿಟ್ರು ನೀವೆಲ್ಲರೂ ಕೇಳಿರಿ.
ಹಾ ಹಾ ಯಾವ್ದ್ರಿಪ್ಪ ಅದು? ಹಾ ಹಾ
ಒಂದು ಸೂತ್ರಧಾರಿ, ಇನ್ನೊಂದು
ಪಾತ್ರಧಾರಿ.
ಪಾತ್ರಧಾರಿ.
ಹೌದು.
ಎರಡು ವಿಷಯ ಇಲ್ಲಿ ಮಾತಾಡಕ್ಕಿಟ್ಟಾರ.
ಹಾ ಹಾ
ಇನ್ನು ಹಾಲು ಮತದ ಎರಡು ಪ್ರಶ್ನೆಗಳನ್ನ
ಏನ್ ನಮ್ಮನ್ನ ಕೇಳ್ಯಾರಿಪ್ಪ ಅವರು?
ನಮಗ ಕೇಳಿದ್ರ ಅವ್ರು.
ಹೌದು.
ಬೀರದೇವರ ಅಕ್ಕನೇಳ ಮಾಯವಾಗ
ಹಾ
ಕಾಡಬಾರ್ದು ಕಾಡ್ತಿದ್ದ, ಹಠ ಹಿಡಿತಿದ್ದ.
ಹೌದು.
ಅಕ್ಕನೇಳ ಮಾಯವನ ಜೋಡಿ ಹಠ ಮಾಡಿ
ಹಠ ಮಾಡಿ
ಕಂಚ ಬೋಲ ಸುಗಡಿ ಆಡಿನ ಹಾಲು ಬೇಡಿದ ಅಂತ ಹೇಳಿ
ಹಾ ಹಾ
ಮಾತಾಡಿದ.
ಏ ಮಾತಾಡ್ಯಾರಲ್ರಿಪ್ಪ.
ನಾವು ಹಾಲು ಮತ್ತ ಧರ್ಮದೊಳಗ ಹುಟ್ಟಿದೇವು ಖರೆ, ಕುರಿ ಕಾಯೋದು ನಮಗ್ ಗುರ್ತಿಲ್ಲ.
ಹೌದ್ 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 ಹೌದ್.
ನಾವು ಹಾಲು ಮತದವ್ರೆ ಖರೆ, ಕುರಿ ಕಾಯೋದು ಗುರುತು ನಮಗಿಲ್ಲ, ಅದ್ರ ಕೂನು ನಮಗಿಲ್ಲ.
ಹಾ ಹಾ ಹಾ
ಬಹುಶಃ ಅವಂಗೂ ಗುರ್ತಿಲ್ಲ. ಯಾಕಂತಂದ್ರ ನಾವು ಅವರು ಹಾಡ್ಕೋತ ಬಂದವರು, ಕುರಿ ಕೂನ್ ನಮಗಿಲ್ಲ.
ಹಾ ಹಾ
ಇಲ್ಲೆಲ್ಲಾ ಕುರಿ ಕಾಯುವಂತ ಪುಣ್ಯಾತ್ಮರ ನೀವಿದ್ದೀರಿ.
ಹಾ ಹಾ
ಆಡಿನ ಜಾತಿ ಒಳಗ ಕಂಚ ಬೋಳ ಸುಗಡಿ ಇರ್ತದ, ಸುಗಡಿ ಆಡಿರ್ತಾವ.
ಏ ಇರ್ತಾವಲ್ರಿಪ್ಪ.
ಶಂಕರನ ಬೀರದೇವರ ಮಾಯವನ ಜೋಡಿ ಹಠ ಹಿಡಿದು ಕುಡ್ದದ್ದು ಕಂಚ ಬೋಲ ಸುಗಡಿ ಕುರಿ ಹಾಲ.
ಹಾ ಹಾ ಕುರಿ ಹಾಲ, ಕುರಿ ಹಾಲ.
ಪಿಂಟು ಮಾಸ್ತರ್ ಹೇಳ್ತಾನ, ಅವ ಹಠ ಹಿಡಿದು ಕುಡ್ದದ್ದು ಕಂಚ ಬೋಲ ಸುಗಡಿ ಆಡಿನ ಹಾಲ.
ಇಲ್ಲೆಟ್ಟು ಪರಕ್ ಆತ್ರಲ್ಲ ಯಾಕೋ.
ಉತ್ತರ ಹೇಳೋಕ್ಕಿಂತ ಮೊದಲ ಪ್ರಶ್ನೆ ಗಂಭೀರ ಇರಬೇಕು.
ಹೌದು.
ಬೀರ ದೇವರು ಮಾಯವನ ಬಲ್ಲಿ ಬೇಡಿದ್ದು ಏನ ಆಡಿನ ಹಾಲೋ ಏನ ಕುರಿ ಹಾಲೋ?
ಕುರಿ ಹಾಲು. ಹೆಂಗೋ ಮಹೇಶ.
ಗಂಧರ್ವ ಸುರನಾರಿ ಶಾಪದಿಂದ ಕಂಚಬೋಳ ಸುಗಡಿ ಕುರಿಯಾಗಿ ಹುಟ್ಟಿದ್ಲು.
ಹೌದು.
ಮುಂದ ಪರಮಾತ್ಮನಲ್ಲಿ ಅನ್ಯೋನ್ಯ ಭಕ್ತಿಯಿಂದ ಕಣ್ಣೀರು ಸುರಿಸಿ ಕೇಳಿದಾಗ
ಕೇಳಿದಾಗ
ಈ ಶಾಪ ವಿಮೋಚನೆ ಮಾಡುವ ತಂದಾಗ ಹೇಳ್ತಾನ, ನನ್ನ ಪ್ರತಿರೂಪವಾಗಿರತಕ್ಕಂತ ಮುಂದ ಸೂರಮದೇವಿ ಸುತನಾಗಿ ಬೀರದೇವರಾಗಿ ಹುಟ್ಟಿ ಬರ್ತೀನಿ.
ಹಾ ಹಾ ಬರ್ತೀನಿ.
ಯಾವಾಗ ನಾನ್ ನಮ್ಮ ಅಕ್ಕನ ಕಡೆಯಿಂದ ನಿನ್ನ ಹಾಲು ತರಿಸಿ ಕುಡಿತೀನಿ, ಹಾಲು ಕುಡಿದ ದಿವಸ ನಿನ್ನ ಶಾಪ ವಿಮೋಚನೆಯಾಗಿ ಕುರಿ ಜನ್ಮ ಬಿಟ್ಟ ಮತ್ತ ಗಂಧರ್ವ ಸುರನಾರಿಯಾಗಿ ಹೋಗ್ತಿದೆ ಅಂತ ಕೈಲಾಸದೊಳಗ ಮಾತು ಕೊಟ್ಟಾನ.
ಹೌದಲ್ರಿಪ್ಪ, ಹೌದು.
ಇದು ಇಂಥ ಹಿರಿಯರು ಎಲ್ಲರಿಗೂ ಗುರ್ತೈತಿ.
ಏ ಗುರ್ತದಲ್ರಿಪ್ಪ.
ಮತ್ತ ಅದೇ ಮಟ್ಟ ಮನೆ ಒಳಗಿದ್ದಿರ್ತಕ್ಕಂಥ ನಮ್ಮ ಸೋಮರಾಯ ಕಾಕರಿಗೂ ಗುರ್ತೈತಿ.
ಹೌದು,
ಪುರಾಣ ಓದುವಂತ ನಮ್ಮ ಶಂಕರಣ್ಣರಿಗೂ ಗುರ್ತೈತಿ. ಕುರಿ ಕಾಯುವಂತವ್ರು ನಿಮ್ಮೆಲ್ಲರಿಗೂ ಇದು ಗುರ್ತದ.
ಗುರ್ತದ. ಹೌದು.
ಇವ ಪ್ರಶ್ನೆ ಏನ್ ಮಾಡ್ಯಾನ, ಕಂಚ ಬೋಳ ಸುಗಡಿ ಆಡಿನ ಹಾಲು ಬೇಡದೇವ್ರು ಬೇಡ್ಯಾನ. ಹಾ, ಅದು ಕುಡಿಸೋದು ಬೇರೆ ಹಾಲ,
ಹಾ,
ನಿಮಗೂ ಕುಡಿಸ್ತಾನ ನನ್ನ ಕರೆ, ಅವ್ನು ಕುಡಿಸೋದು ಬೇರೆ ಐತಿ.
ನಾಲ್ಕು ಬೋಲಿದ್ರಿ
ಬೀರದೇವರು ಕುಡ್ದದ್ದು ಕುರಿ ಹಾಲ, ಸದ್ಯ ಇವ ಹೇಳುದು ಆಡಿನ ಹಾಲ.
ಕುರಿ ಹಾಲ. ನಿಮಗ್ ಕೊಡಿಸ್ತಾನದು ಆಡಿನ ಹಾಲ.
ಹಾ, ತೋರಿಸ್ಲಿ.
ಹಾ,
ಈಗ ಅವ ತೋರಿಸುವಂತಾದ ಆಡಿನ ಹಾಲು ತೋರ್ಸವದನ, ಆಡ್ ಕಟ್ಟಿಲ್ಲ ಎಯ್ದಿಲ್ಲ, ಅದು ಸುಗಡಿ ಐತಿ.
ಸುಗಡಿ ಐತಿ.
ಒಂದೇ ಇಲ್ಲ, ಬಾಲು ಮಾಮನ ಕುರಿಯಾಗೂ ಐತಿ.
ಹೌದು.
ನಾಡಿನಾದ್ಯಂತ ಎಲ್ಲಾ ಒಂದೊಂದು ಊರಾಗ ಅದಾವ ಹಾಡುಗಳವು.
ಏ ಅದಾವಲ್ರಿಪ್ಪ.
ಆದ್ರ ಕಟ್ಟಿ ಏಯ್ಲಾರ್ದಂತ ಒಂದ ಕಂಚ ಬೋಳ ಸುಗಡಿ ಕುರಿ ಏನಾರ ಇದ್ರ ಅದು ಬೀರ ದೇವ್ರ ಕಾಲದಾಗ ಅವ ಹಾಲು ಕುಡ್ದಂತ ಕುರಿ ಅದು ಒಂದೇ.
ಹಾ ಹಾ
ಈಗ ಸದ್ಯ ಭೂಲೋಕದೊಳಗ ಪಿಂಟು ಮಾಸ್ತರ್ ನಿನ್ ತಲೆಯಾಗಿರ್ಲಿ, ಮೂರು ವರ್ಷಕ್ಕೊಮ್ಮೆ ಬೀರ ದೇವರಿಗೆ ಕಂಚ ಬೋಳ ಸುಗಡಿ ಕುರಿ ಹಾಲ ಏರ್ತೈತಿ.
ಹಾ ಹಾ ಹತ್
ಕಟ್ಟಂಗಿಲ್ಲ, ಏಯಂಗಿಲ್ಲ, ಅಂತ ಒಂದು ಕುರಿ ಹಾಲ ನಮ್ಮ ಬೀರ ದೇವರಿಗೆ ಏರ್ತೈತಿ.
ಏರ್ತದ.
ನೀ ಕೇಳಿದ್ದು ಆಡಿನ ಹಾಲ.
ಹಾ ಹಾ
ನನಗ ಗುರ್ತಿದ್ದಂತ ಮಾತಿನ ಪ್ರಕಾರ
ಏನ್ರಿಪ್ಪ ಅದು?
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ
ಹೌದು.
ಕಲ್ಲೋಳಿ, ಶಿರೋಳ, ಕುಳಲಿ ಮೂರೂರು ಸೀಮ್ಯಾಗ ಅಡವಿ ವಸ್ತಿ ಒಳಗ ಒಬ್ಬ ಕುರಿ ಕಾಯುವಂತ ವ್ಯಕ್ತಿ ಮಲಕಾರಿತಿ.
ಕುಳಿಲಿ ಹಾ ಹಾ ಹೌದು.
ಅವನ ಕರಿ ಕುರಿ ಕುರಿ ಒಳಗ
ಅವ್ರನ್ನ ಕುರಿ ಹಿಂಡಿನೊಳಗ
ಕಟ್ಟಿ ಏಲಾರ್ದಂತಾದ ಒಂದು ಸುಗಡಿ ಆಡೈತಿ,
ಆಡತ್ತಲ್ರಿಪ್ಪ.
ಹಾಲು ಹಿಂಡ್ತದ.
ಏ ಹೆಣ್ತದ.
ಅವ ಬೀರದೇವ್ರ ಭಕ್ತ ಮಾಯವನ ಮತ್ತು ಬೀರದೇವ್ರನ್ನ ಪೂಜ್ಕೊಂಡನ.
ಹಾ ಹಾ ಹಾ
ಆ ದೇವರಿಗೆ ಆ ಹಾಡಿನ ಹಾಲ ನೈವೇದ್ಯವಾಗಿ ಕೊಡ್ತಾನ.
ಹಾ ಏ ಕೊಡ್ತಾನಲ್ರಿಪ್ಪ.
ನೀನು ಕೇಳು ಮುಂದೆ ಏನ್ ಮಾಡಿದಿ? ಬೀರದೇವರು ಆಡಿನ ಹಾಲು ಕುಡ್ದಾನ, ಇಲ್ಲಿ ಸದ್ಯನೂ ಹಾಲ ಆಡಿನ ಹಾಲು ಬರ್ತಾವತ್ತ.
ಹಾ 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 ಹಾ. ಏ ಕೇಳುವಲ್ಲಿ ಸ್ವಲ್ಪ ಫರಕ್ ಐತ್ರಿ ಅದು.
ಇಲ್ಲಿ ನೀನು ತೋರಿಸುವಂತದ್ದು ಇವ್ರಿಗೆಲ್ಲರಿಗೂ ಕುಡಿಸ್ತಾನ ಅನ್ನುವಂಥದ್ದು ಆಡಿನ ಹಾಲ.
ಆಡಿನ ಹಾಲ,
ಬೀರದೇವರು ಕುಡ್ದದ್ದು ಕುಡಿ ಕುರಿ ಹಾಲಿನ.
ಕುರಿ ಹಾಲ. ಹೌದು.
ಮಾತ ತಪ್ಪು ಮಾತಾಡಬೇಡ, ಕರೆಕ್ಟ್ ಆಗಿ ಮಾತಾಡು.
ಹಾ ಹಾ.
ಇದು ಒಂದನೇ ಮಾತ.
ಒಂದನೇ ಮಾತ.
ಎರಡನೇ ಮಾತು ಒಂದು ನೀ ಕೇಳಿದಿ.
ಏ ಏನ್ ಕೇಳೇನ್ರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಜತ್ತಿ ನಾರಾಯಣಪುರತ್ ಮೊದಲು ಕರಿತಿದ್ರು.
ಹಾ ಹಾ ಹಾ.
ಮಾಳಿಂಗರಾಯ ಯಾವಾಗ ಗುರು ಬೀರದೇವರಿಗೆ ಹುಲಿ ಹಾಲನ್ನ ಊಟಕ್ಕ ತಂದ, ಆಟಕ್ಕ ಹುಲಿ ಮರಿ ತಂದ, ಎಲ್ಲಾರು ಒಂದೊಂದು ಜಯಂತಿಯನ್ನು ಮಾಡುವಾಗ ಮಾಳಿಂಗರಾಯ ಹುಲಿ ಜಯಂತಿಯನ್ನು ಮಾಡಿದಾಗ, ಹುಲಿ ಹುಟ್ಟು ಹಬ್ಬವನ್ನು ಮಾಡಿದಾಗ ಹುಲಿ ಜಯಂತಿ ಹುಲಿ ಜಯಂತಿ ಅಂತೇಳಿ ಜತ್ತಿ ನಾರಾಯಣಪುರ ಮುರಿದ ಹುಲಿ ಜಯಂತಿ ಅಂತ ನಾಮ ಬಂತು.
ತಂದ. ಹಾ ಹಾ. ಹೌದು ಹೌದು.
ಅಂತ ಒಂದು ಪುಣ್ಯ ಭೂಮಿ ಬಬ್ಬುಲಿ ವನದಲ್ಲಿ ಮಾಳಿಂಗರಾಯನ ಗುಡಿ ಹಿಂಭಾಗದಲ್ಲಿ ಒಂದು ದೊಡ್ಡ ಬನ್ನಿ ಮರ ಅದ.
ಹಾ ಹಾ ಹಾ.
ಬನ್ನಿ ಮರದ ಎಡಕಿನ ಭಾಗದೊಳಗ ಹೋಮದ ಕಟ್ಟೆದ, ಹೋಮದ ಕಟ್ಟೆದ.
ಹೋಮದ ಕಟ್ಟೆದಲ್ರಿಪ್ಪ. ಹೌದು.
ಅದರ ಮುಂದೆ ಮಾಳಿಂಗರಾಯ ಎಂದು ಗುಡಿ ಅದ.
ಹಾ. ಏ ಗುಡಿ ಅದಲ್ರಿಪ್ಪ.
ಮಾಸ್ತರ್ ಬಾಳ್ ಚಂದ ಕೇಳೋಣ, ನೀವೆಲ್ಲಾರು ಕೇಳಿರಿ.
ಹಾ ಹಾ.
ಪಂಚ ಕಳಸಕ ಮುಂಡಾಸ ಸುತ್ತೋಕ್ಕಿಂತ ಪೂರ್ವದೊಳಗ ಬನ್ನಿ ಗಿಡಕ ಸುತ್ತತಾನ ಅಂತ ಹೇಳಿ ಮಾತಾಡ ನೀವು.
ಹಾ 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 ಹಾ. ಏ ಮಾತಾಡಲ್ರಿಪ್ಪ.
ಪಿಂಟು ಮಾಸ್ತರ,
ಹಾ.
ಸಭಾ ಜಾನ್ರಿ ಇರ್ತಾರ.
ಏ ಬಾಳ ಶಾಣ್ಯಾರ್ದಾರ್ರಿಪ್ಪ ಇಲ್ಲಿ.
ನಾ ತಪ್ಪು ಮಾತಾಡಬಹುದು, ಏನೋ ಉಳ್ಕೊಳ್ಳೋ ಸಂಬಂಧ ಹೊಳ್ಳಿ ಮಾ ತಿರುಗಿ ಬೀಳ್ಬಹುದು.
ಹೌದು.
ನೀನು ಮಾತಾಡಿ ಸಭಾದಾಗ ಉಳ್ಕೊಳ್ಳೋ ಸಂಬಂಧ ತಿರುಗಿ ಬೀಳ್ಬಹುದು ಲಗ್ಗಿನ ಮುಳುಗತೆ.
ಹಾ ಹಾ.
ದೈವದವರು ಏನೋ ನಮ್ಮ ಮಗ ಅಂತೇಳಿ ನಿನ್ನ ಜೋಲಿಯರಿ ಕಟ್ಟಿ ನನ್ನ ಜೋಲಿಯರಿ ಕಟ್ಟಿ ಹಿಡಿಬಹುದು.
ಏ ಹಿಡಿಬೋದಲ್ರಿಪ್ಪ.
ಖರೆ ಇಲ್ಲಿ ನಾಲ್ಕು ಮಂದಿ ಯೂಟ್ಯೂಬ್ ಚಾನಲ್ದವ್ರು ಬಂದಾರ.
ಅವರು ಬಾಳ ಕೆಟ್ಟದಾರ್ರಿಪ್ಪ. ಮತ್ತ
ಅದು ಮೀಟರ್ ಚಾಲು ಐತೆ ಅಲ್ಲಿ, ಹೊಳ್ಳಿ ರಿವರ್ಸ್ ತೆಗದ್ರ ಅಂದ್ರೆ ನಂದ ನಿಂದ ಹನಿಬಾರ್ ಹೊರ ಬೀಳ್ತೈತೆ ಅಲ್ಲಿ.
ನೋಡ್ಲ ಅಣ್ಣ ಬಾಯ್ ಹೆಂಗ್ ತೆಗ್ದಾರ.
ಅದ್ ಹಂಗ ಸಾಧ್ಯ ಇಲ್ಲ. ಅದು
ಹಾ
ಬನ್ನಿ ಗಿಡಕ್ಕೆ ಸುತ್ತುದಿಲ್ಲವ, ಬನ್ನಿ ಗಿಡದಿಂದ ಮುಂಡಾಸ್ ಬಿಡ್ತಾರ,
ಬಣ್ಣಿ ಗಿಡದಿಂದ.
ಮುಂಡಾಸ್ ಬಿಡ್ತಾರ.
ಹೌದು.
ಪಾರ್ವತಿ ಪರಮೇಶ್ವರ ಧರಣಿಗೆ ಇಳಿದು ಬಂದು ಬನ್ನಿ ಗಿಡದಿಂದ ಮುಂಡಾಸು ಬಿಡ್ತಾರ ವಿನಃ ಬನ್ನಿ ಗಿಡದ ಮುಂಡಾಸು ಸುತ್ತಂಗಿಲ್ಲ.
ಹಾ ಹಾ. ಹೌದೌದು.
ಬನ್ನಿ ಗಿಡದಾಗ ಕೂತ ಮುಂಡಾಸು ಬಿಡುವಾಗ ಒಂದೊಂದು ಎಳಿ
ಹಾ ಹಾ.
ತಟ್ಟಿರ್ತಾವ. ಯಾರಿಗೆ ಬೇಕಾದವ್ರು ಎಲ್ಲಾರು ನೋಡಿರ್ಬೋದು, ಬಹುಶಃ ಒಂದ್ ಇದ್ರಾಗ ಒಂದ್ ಸಾವಿರ ಮಂದಿ ನೋಡಿರ್ಬೇಕು.
ಹೌದು ಹೌದ್ರಿಪ್ಪ ಹೌದು.
ಖರೆ ಬನ್ನಿ ಗಿಡಕ್ಕೆ ಮುಂಡಾಸ ಆಗುದಿಲ್ಲ.
ಹಾ ಹೌದ್.
ನೀ ಏನ್ ಹೇಳ್ತಿದಿ, ಶಿಖರಕ್ಕೆ ಆಗೋಕ್ಕಿಂತ ಮೊದಲು ಬನ್ನಿ ಗಿಡಕ್ಕೆ ಆಗ್ತದ.
ಹೌದು.
ಬನ್ನಿ ಗಿಡಕ್ಕ ಬಂದ ಆ ಬನ್ನಿ ಗಿಡದಿಂದ ಮುಂಡಾಸ್ ಬಿಡ್ತಾರ. ಅದ್ರ ಒಳಗ ಮುಳ್ಳಿಗೆ ಆಗ್ಲಿ ಅಥವಾ ಒಂದು ಕಂಟಿಗೆ ಹಾಕಿ ಹತ್ತಿ ಒಂದೊಂದು ಎಳಿ ಇಬ್ಬನಿ ಎಳಿಗತೆ ಕಾಣಿಸ್ತಿರ್ತಾವ.
ಏ ಕಾಣಿಸ್ತಾರಲ್ರಿಪ್ಪ.
ಹಿಂಗೈತಿ ಮಾತ.
ಹಾ.
ಆ ಬನ್ನಿ ಗಿಡಕ್ಕ ಮತ್ತು ಮಾಲಿಂಗರಾಯಾಗ ಏನು ಸಂಬಂಧ ಅಂತ ಕೇಳಿದಿನಿ.
ಹೇ ಅಲ್ರಿಪ್ಪ.
ಹೌದಾ?
ಹಾ
ಮಾಳಿಂಗರಾಯ ಜೀವಂತ ಸಮಾಧಿ ತಗೊಳ್ಳುವಾಗ ಕಂತಿ ಕಲಿಯುವಂತ ಪ್ರಸಂಗದೊಳಗ ಆ ಹೋಮದ ಕಟ್ಟದ ನೋಡು ಬನ್ನಿ ಗಿಡದ ಎಡಕ, ಅವ ಕಂತಿ ಕಳೆದಂತ ಜಾಗ ಅದು.
ಹಾ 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 ಜಾಗ.
ಅದ್ರ ಬಲಕ್ಕ ಬನ್ನಿ ಗಿಡ ಅದ.
ಹಾ
ಆ ಬನ್ನಿ ಗಿಡಕ್ಕ ಶಿವ ಪಾರ್ವತಿ ಕೂತಂತ ಸ್ಥಾನದ ಅಲ್ಲಿ ಬೀರದೇವರನ್ನು ತಂದು ಕುಣಿಸ್ಯಾನ.
ಹಾ ಹಾ
ಶಿವ ಮತ್ತು ಪಾರ್ವತಿ ಬೀರದೇವರು ಕೂತಂತ ಜಾಗ ಅವ್ರ ಎಡಕ ಅಲ್ಲಿ ಕಂತಿ ಕಳ್ದಾನ ಅನ್ನೋ ಸಂಬಂಧ ಅಲ್ಲಿ ಗುರು ಬೀರದೇವರು ಅದಾನ, ಮತ್ತ ಅಲ್ಲಿ ಪಾರ್ವತಿ ಪರಮೇಶ್ವರು ಅದಾರ.
ಹಾ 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 ಏ ಅದಾರಲ್ರಿಪ್ಪ.
ಆ ಬನ್ನಿ ಗಿಡಕ್ಕ ಮಾಳಿಂಗರಾಯಾಗ ಏನ್ ಸಂಬಂಧ ಅಂತಂದ್ರ ಪಾರ್ವತಿ ಪರಮೇಶ್ವರ ಮೊದಲು ಬರೋಕ್ಕಿಂತ ಮೊದಲು ಕಂತಿ ಕಳೆಯುವಾಗ ಬೀರದೇವರು ಬಂದು ಕೂತಾನ.
ಹಾ ಹಾ
ಅದು ಬನ್ನಿ ಮಂಕಾಳಿ ವೀರಭದ್ರನ ಸ್ವರೂಪ ಅಂದ್ರೆ ಬೀರದೇವರ ಮೊದಲಿನ ಅವತಾರ ವೀರಭದ್ರ,
ಇರ್ಬಾದ್ರ.
ತಲೆಯಾಗಿರ್ಲಿ.
ಹಾ ಹಾ
ಅದು ಗುರು ಸ್ವರೂಪ ಅಂತ ಹೇಳಿ ಕಿಶಿಂದ ಸಂಬಂಧ ಏನಾತಂದ್ರ ಗುರು ಶಿಷ್ಯರ ಸಂಬಂಧ.
ಹೌದು.
ಇದನ್ನ ಬಿಟ್ಟು ಬ್ಯಾರೆ ಇತ್ತಂದ್ರ ನೀ ಹೇಳ, ನಂದೇನು ತಕರಾರಿಲ್ಲ.
ಹಾ ಹಾ
ಬನ್ನಿ ಗಿಡಕ್ಕೆ ಮುಂಡಾಸ ಆಗಿಲ್ಲ, ಶಿಖರಕ್ಕೆ ಮುಂಡಾಸ ಆಗಿಲ್ಲ.
ಶಿಖರಕ ಮುಂಡಾಸ ಆಗ್ಯದ.
ಇದರಲ್ಲಿ ಏನಾರ ವ್ಯತ್ಯಾಸ ಆಗಿತ್ತಪ್ಪ ಅಂತಂದ್ರ ಹಿಂಗಲ್ಲ ಅದು ಹಿಂಗತ್ತ ನನಗೆ ತಿಳಿಸಿ ಹೇಳು. ದೈವ ಅದನ್ನ ನಿನಗೆ ಮಾತಿಗೆ ಒಪ್ಪಿಗೆ ಕೊಟ್ಟ ಅವ್ರು ತಾಳಿ ಕೊಟ್ರಂದ್ರ ನಂದು ಏನ್ ತಕರಾರಿಲ್ಲ.
ನಮ್ದು ಅಂತಾಳೆ ಕೊಡೋಣ್ರಿ ಅವ್ರಿಗೆ.
ಹಾ, ಇನ್ನ ಸೂತ್ರಧಾರಿ ಮತ್ತು ಪಾತ್ರಧಾರಿ ವಿಷಯ ಇಟ್ಟಿದಿ.
ಹೌದು ಹೌದು.
ಒಂದು ಮಾತನ್ನ ಹೇಳಿ ಪಿಂಟು ಮಾಸ್ತರ, ಇದು ಎರಡನೇ ಹುಲಜಂತಿ ಸ್ಥಾನ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂತ ಮಾತನ್ನ ಹೇಳಿ ಪಿಂಟು ಮಾಸ್ತರ.
ಏನ್ ಹೇಳ್ತಾರ್ರಿಪ್ಪ? ಹಾ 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 ಹೌದು.
ಯಾಕೆ ಇಟ್ಟು ಪ್ರಚಲಿತ ಪ್ರಚಲಿತಕ್ಕೆ ಬತ್ತಿದು ಅಕ್ಕುಳ ಮಾಳಿಂಗರಾಯನ ಒಂದು ಪುಣ್ಯಕ್ಷೇತ್ರ ಅಂತ ಕೇಳಿದ್ರ ಸಂಬಂಧದ ಸಂಬಂಧದ
ಯಾಕ್ರಿಪ್ಪ ಅದು? ಇಲ್ಲಿ ಹಾ ಹಾ ಎಂತ ಸಂಬಂಧ್ರಿಪ್ಪ ಅದು?
ಕಲಿಯುಗದೊಳಗ ಮಾಳಿಂಗರಾಯ ಬೀರ ದೇವರಿಗೆ ತನ್ನ ಶರೀರದ ಪರಿವಿಯನ್ನ ಬಿಟ್ಟು ದುಡ್ದಾನ.
ಹಾ ಹೌದ್ ಹೌದ್ರಿಪ್ಪ ಹೌದು.
ಬೀರ ದೇವರ ಅವನಿಗೆ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ.
ಹಾ
ಕಾಡಿದ ಗುರುವಿಗೆ ಬೇಡಿದ್ದ ಕೊಟ್ಟ ಊಟ ಮಾಡಿಸ್ಯಾನ, ಬೇಡಿದ್ದ ತಂದು ಕೊಟ್ಟ ಗುರು ಸೇವಾ ಮಾಡ್ಯಾನ ಮಾಳಿಂಗರಾಯ.
ಹೌದು.
ಅಂತ ಪುಣ್ಯಾತ್ಮ ಪವಾಡ ಪುರುಷ ಮಾಳಿಂಗರಾಯನ ಒಂದು ರಕ್ತದ ಹನಿ ಒಂದ ಎಸಲ ಈ ಊರಿಗೆ ಬಂದದ.
ಹಾ ಹೇ ಬಂದದಲ್ರಿಪ್ಪ.
ಇದು ಒಂದನೇದು.
ಹೌದು.
ಮಾಳಿಂಗರಾಯ ಕಂತಿ ಕಳೆದ ಮೇಲತ್ತ ಮಾಳಿಂಗರಾಯನ ಇನ್ನೊಂದು ಅವತಾರ ಬಾಳು ಮಾಮ ಹುಟ್ಟಿದ ಪುಣ್ಯಸ್ಥಾನ, ಅವನ ಅವತಾರ ಆದಂತ ಇದು ಪುಣ್ಯಸ್ಥಾನ.
ಹಾ ಹಾ
ಇಲ್ಲಿ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯದ ನಾವು ನೀವು ತಿಳ್ಕೊಳ್ಳುವಂತಾದ ಬಹಳ ಕಥಾಭಾಗದ.
ಹಾ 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 ಹೌದು.
ಇವತ್ತಿನ ದಿವಸ ದೈವ ಎಲ್ಲ ನೀವು ಅವು ಒಂದ್ ಎರಡು ಮಾತು ಏನಾರ ಕೇಳ್ರಿಪ್ಪ ಅಂತೇಳಿ ಎಲ್ಲಾರು ಚಪ್ಪಾಳಿ ಹೊಡೆದ್ರ ಎರಡು ಮಾತು ಕೇಳ್ತೀನಿ.
ಹಾ
ಇಲ್ಲಪ್ಪ ಬ್ಯಾಡ, ಇಲ್ಲಿವರೆಗೆ ಬಂದಾನ ಅವ ಏನ್ ಕೇಳ್ತಾನ ಕೇಳಿದ್ರ ಅದಕ್ಕೂ ನಂದು ಏನ್ ತಕರಾರಿಲ್ಲ.
ಯಾಕೋ ಹೋಟ ಅರ್ಧ ಬಿದ್ದುರ್ಲ್ಯಾ?
ಆಯ್ತ್ರಿ ಆಯ್ತ್ರಿ ಆಯ್ತಾಯ್ತು. ಇವತ್ತ ಅವರಿಗೆ ನಾವು ಪ್ರಶ್ನೆ ಕೇಳುವಕ್ಕಿಂತ ಪೂರ್ವದಲ್ಲಿ ಸೂತ್ರಧಾರಿ ಮತ್ತು ಪಾತ್ರಧಾರಿ ಎರಡು ವಿಷಯವನ್ನ ಇಟ್ಟಾರ ಇಟ್ಟಾರ.
ಹಾ, ಏನ್ ಮಾಡ್ಬೇಕ್ರಿ? ಇಟ್ಟಾರ್ರಿಪ್ಪ. ಹೌದು.
ಇವತ್ತ ಸೂತ್ರಧಾರಿ ಮತ್ತು ಪಾತ್ರಧಾರಿ ಎರಡು ವಿಷಯಗಳಲ್ಲಿ ನಮ್ಮ ಪಾಲಿಗೆ ಯಾವುದು ಇರ್ಲಿ ಅಂತ ಕೇಳಿದ್ರ ಪಾತ್ರಧಾರಿ ಇರ್ಲಿ,
ಹಾ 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 ಯಾವ್ದ್ರಿಪ್ಪ ಅದು? ನಮ್ಮ ಪಾಲಿಗೆ ಹೊಡೆ ಹೊಡೆ
ಪಾತ್ರಧಾರಿ ಇರ್ಲಿ. ನಮ್ಮ ಪಾಲಿಗೆ ಇವತ್ತು ಪಾತ್ರಧಾರಿ ಇರ್ಲಿ, ಸರ್ಜೋಡಿ ಕಲಾವಂತರಿಗೆ
ಸೂತ್ರಧಾರಿ ಇರಲಿ.
ಸೂತ್ರಧಾರಿ ಇರ್ಲಿ.
ಹಾ ಹಾ
ಇವತ್ತಿನ ದಿವಸ ಕಾಯಕವೇ ಕೈಲಾಸ.
ಹೌದು.
ನಾವು ತಾಯಿ ತಂದೆ ಗುರು ಹಿರಿಯರ ಸೇವೆಯನ್ನ ಮಾಡುತ್ತಾ ಕಾಯಕದಲ್ಲಿ ನಾವು ಮಗ್ನರಾದೇವಪ್ಪ ಅಂತಂದ್ರೆ ಕೈಲಾಸನ ಇಲ್ಲೇ ಇರ್ತದ.
ಹಾ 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 ಇರ್ತದಲ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ, ಕಾಯಕ ಮಾಡಿ ಕೈಲಾಸ ಕಂಡ ಸಿದ್ಧ ಮಾಳಿಂಗರಾಯ ಕೈಲಾಸದಿಂದ ಶಿವ ಪಾರ್ವತಿಯರನ್ನ ದರಿಗಿಳಿಸಿಕೊಂಡ ಗುರು ಬೀರದೇವರ ಸೇವೆಯನ್ನೇ ಪಾತ್ರಧಾರಿಯಾಗಿ ಮಾಡಿ.
ಹಾ ಹಾ ಓಹೋ,
ಇದು ಸುಮ್ಮ ಪೀಠಿಕ ಹಚ್ಚಿನಿ, ಮುಂದಿನ ಪಾಯದಾಗ ಸೂತ್ರಧಾರಿ ಕೆಲಸ ನೀ ಏನ್ ಮಾತಾಡ್ತಿ ಮಾತಾಡು.
ಏ ಮಾತಾಡ್ತಾರ್ರಿಪ್ಪ.
ಇನ್ನ ನಮ್ಮ ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಯಾವುದು ಅಂತ ಕೇಳಿದ್ರ, ಮಾಳಿಂಗರಾಯನ ಮಠ ಮನೆಯಲ್ಲಿ ಗುರು ಬೀರದೇವರಿಗೆ ಹುನ್ನೂರಿಗೆ ಹೋಗ್ರಿ ಸಿದ್ಧಪತ್ರಿ ಎತ್ತದ, ಕ್ವಾನೂರಿಗೆ ಹೋಗ್ರಿ ಕರಿದೇವರಿಗೆ ಸಿದ್ಧಪತ್ರಿ ಏರ್ತದ, ಆಲಕನೂರಿಗೆ ಹೋಗ್ರಿ ಕರೆ ದೇವರಿಗೆ ಸಿದ್ಧಪತ್ರಿ ಏರ್ತದ.
ಯಾವ್ದ್ರಿಪ್ಪ ಅದು? ಹಾ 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 ಏ ಇರ್ತದಲ್ರಿಪ್ಪ. ಹಾ ಹೌದು.
ಖರೆ ಅಮೋಘ ಸಿದ್ಧಗ ಸಾವಿರದ ಏಳು ನೂರ ಮಠ ಮನೆಗಳದಾವು.
ಹಾ ಹಾ
ಮೊಮ್ಮಕ್ಕಳು, ಮಕ್ಕಳು, ಮರಿಮಕ್ಕಳು, ಗಿರಿಮಕ್ಕಳು.
ಹೌದು.
ಸ್ವತಃ ಅಮೋಘ ಸಿದ್ಧನೇ ಒಂದು ಮಠ ಮನೆ ಒಳಗ ಸಿದ್ಧಪತ್ರಿ ಸೇರ್ತಾನ. ಅದು ಯಾವ ಮಠ ಮನೆ ಒಳಗ, ಯಾವ ತಾಲೂಕ, ಯಾವ ಜಿಲ್ಲಾ, ಆ ಜಾಗದೊಳಗ ಅಮೋಘ ಸಿದ್ಧಗ ಏನಂತ ಕರೀತಾರ?
ಹಾ ಹಾ ಏನಂತ ಕರೀತಾರೆ ವಿಜಯ್ ಮಾವ?
ಇದು ಒಂದನೇ ಮಾತ.
ಹಾ ಹಾ
ಇನ್ನು ಎರಡನೇ ಮಾತ, ಎರಡನೇ ಮಾತ ಏನು ಅಂತ ಕೇಳಿದ್ರ, ತೇರ್ವಾಡ ಮಂಗರಾಯ,
ಏನ್ರಿಪ್ಪ ಅದು? ಏನ್ರಿಪ್ಪ ಅದು? ಹಾ ಹಾ ಇಲ್ಲೈತ್ ನೋಡು ವಿಷಯ.
ತೇರ್ವಾಡ ಮಂಗರಾಯ ಕಂಬಳಿ ತಗೊಂಡು ಚಿಕ್ಕೋಡಿ ನಾಡಿಗೆ ಬಂದ.
ಹಾ ಹಾ
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲ್ಗ ಶಮನಾಮೇರನ ಬಳಿ ಬಂದ.
ಏ ಬಂದಾನಲ್ರಿಪ್ಪ.
ಅಮೋಘ ಸಿದ್ಧನ ಹಿರಿಮಗ ಅವಧೂತ್ ಸಿದ್ದು ಅದನ್ನ ಕಸ್ಕೊಂಡು ಹೋಗಾಕ ಬಂದ.
ಹೌದು.
ಸದಲ್ಗ ಶಮನಾಮೇರನ ಬಲ್ಲಿ ನ್ಯಾಯ ನಡೀತು.
ಏನ್ ನ್ಯಾಯ ನಡೆದಲ್ರಿಪ್ಪ ಅಲ್ಲಿ.
ಅವಾಗ ಮಂಗರಾಯನ ವಶ ಕಂಬಳಿ ಆಯ್ತು.
ಹೌದು.
ಆ ಟೈಮ್ದೊಳಗೆ ನಾಲ್ಕು ಮಂದಿ ಧರ್ಮದ ಲಗ್ನ ಆಗಿತ್ತೋ ಏನ್ ಇಲ್ಲೋ?
ಹತ್
ಲಗ್ನ ಆಗಿತ್ತು ಅಂತಂದಿ
ಹಾ
ಅದಕ್ಕೂ ಒಂದು ಹಾದಿ ಮುಂದೆ ಮಾತಾಡವದೀನಿ.
ಏ ಮಾತಾಡೋದ್ ಹೆಂಗೋ ಜಯ ಮಾವ?
ಮತ್ತ ಲಗ್ನವಾಗಿ ಇನ್ನೂ ಅವ್ರದ್ದು ನಾಲ್ಕು ಮಂದಿ ಧರ್ಮರ್ದ ಆಗಿಲ್ಲ ಅಂದಿ, ಅದಕ್ಕೂ ಒಂದು ದಾರಿ ಹಿಡಿದು ನಾ ಮಾತಾಡೋದಿನಿ.
ಅದಕ್ಕೂ ಹಾ ಹಾ
ಈ ಮಾತನ್ನ ಯಾಕೆ ಇಟ್ಕೊಳಕತ್ತೀನಿ, ಯೂಟ್ಯೂಬ್ದವ್ರು ಲಕ್ಷ ಇಡ್ರಿ, ರೇವರ್ಸ್ ಹಚ್ಚೋದಾಗ ಹಚ್ಚಕ್ರೆ ದೈವದವ್ರು ನೀವು ಕೇಳ್ರಿ.
ಹಾ ಹಾ
ಲಗ್ನ ಆಗಿಲ್ಲ ಅಂತೇಳಿ ಇವ ಉತ್ತರ ಹೇಳಾಕ ಬಂದ್ರ ಅದಕ್ಕೂ ಒಂದು ದಾರಿ ಹಿಡಿದು ನಾ ಮಾತಾಡೋದಿನಿ.
ಹಾ ಏ ಮಾತಾಡದ್ಲ.
ಲಗ್ನ ಆಗೈತೆ ಅಂತೇಳಿ ಇವ ಸಿದ್ಧ ಮಾಡಾಕ ಬಂದಂದ್ರ ಅದಕ್ಕೂ ಒಂದು ದಾರಿ ಹಿಡಿದು ಮಾತಾಡೋದಿನಿ. ಇಲ್ಲಿ ಎರಡು ದಾರಿಗಳದಾವು, ಒಂದು ಉತ್ತರ ಐತಿ.
ಹಾ ಹಾ
ಪಿಂಟು ಮಾಸ್ತರ ನೆನಪಿನೊಳಗೆ ಇಟ್ಕೋ, ನಿನಗೆ ಎರಡ ಮಾತು ಕೇಳ್ತೀನಿ, ಮುಂದಿನ ಪಾಳ್ಯಕ್ಕೆ ನೀ ಏನ್ ಕೇಳ್ತಿ ಕೇಳು.
ಹಾ ಹಾ ಕೇಳು.
ಪಾತ್ರಧಾರಿದು ಪಾತ್ರ ನನಗ್ ಬಂದದ, ಸೂತ್ರಧಾರಿದ ನಿನಗ್ ಬಂದದ.
ಏ ಬಂದದಲ್ರಿಪ್ಪ.
ಮಾತು ಲಕ್ಷ ಇಟ್ಟು ಮಾತಾಡು.
ಹಾ
ಇವತ್ತ ಹರಿ ಆರು ಗಂಟೆಕಂದ್ರ ಚಾಲೆಂಜ್ ಕೊಟ್ಟು ಹೇಳ್ತೀನಿ, ಹೆಚ್ಚು ಮಾಡಿನೇ ಮಂಗಳಾರತಿ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ಯಾನ, ನೀವೆಲ್ಲರೂ ಕೇಳಿರಿ.
ಹೇಳ್ಯಾರ್ರಿಪ್ಪ. ಹೌದು.
ಸತ್ಯವಂತ ಸಭಾ ನೀವು ದಂಡಿಗಿದ್ದಂಗ ಕೈಯಾಗ ತಕ್ಕಡಿ ನಿಮ್ ಕೈಯಾಗೈತಿ.
ಹಾ
ಇದು ಹಲ್ಲೂರ್ದೊಂದು ಕುಂಬಾರಿದೊಂದು ಎರಡು ಇವು ಪಡ್ಡಿದ್ದಂಗ.
ಹೌದು.
ಕಮ್ಮ ಆದ ಕಡೆ ಕಾನಿ ಇಡ್ರಿ, ಸತ್ಯ ಅನ್ನುವಂಥದ್ದು ತೂಕ ಮಾಡ್ರಿ. ನೀವೇ ಮಾಳಿಂಗರಾಯನ ಸ್ವರೂಪ ತಿಳ್ಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ ಐದೇ ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹೇಳಿ.
ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳು. ಹಾ ಹೇಳ್ರಿ.